ನಾವ್ ಬೆಂಗಳೂರಿಗೆ ಬರೋ ಅಷ್ಟೊತ್ತಿಗೆ ಮಳಿ ಚಲೋ ಐತ್ರಿ ಕಿರಣ್ ಅವ್ರ.
ಹೌದೌದು, ನಮಗೂ ಬಹಳ ಮಳಿ ಒಂದ್ ನೋಡಿ ಸಂತೋಷ ಆಯ್ತು. ಕಾವೇರಿ ಅವ್ರ ಜೊತೆ ನಾವು ಆಕ್ಚುಲಿ ಕಮ್ಮಿ ಹುಬ್ಬಳ್ಳಿಯಿಂದ ಟ್ರಾವೆಲಿಂಗ್ ಮಾಡಕತ್ತೀವಿ. ಅವರು ಲಾಗ್ ಚಲೋ ಚೆನ್ನಾಗಿ ಮಾಡ್ತಾರ, ಎಲ್ಲ ಚಲೋ ಆಗಿ ಸಬ್ಸ್ಕ್ರೈಬ್ ಮಾಡ್ರಿ.
ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ,
ಅಲ್ಲ, ನಮಗೆ 4,000 ಮಂದಿ ಅದ್ರೊಳಗ ಒಂದ್ 500 ಮಂದಿರ ಮಾಡ್ರಿ.
ಅವ 1,000 ಹಾಕವು. ಫ್ರೆಂಡ್ಸ್, ಬೆಂಗಳೂರೊಳಗ ಮಳಿ ಬರಾಕತೈತಿ. ಏನ್ ನಾವ್ ಧಾರವಾಡದಿಂದ ಬಂದ್ವಿ ಅಂದ್ರೆ ಇಲ್ಲಿ ಮಳಿ ಬರಾಕತೈತಿ.
ಇರ್ಲಿ ಇರ್ಲಿ, ಎಲ್ಲಾನು ನೋಡ್ಲಿ ಅಂತೇಳಿ ಬರೋದು. ನಮ್ ಸಚಿನ್ಗ್ ಬೇಜಾರಿಗೆ ಮಳೆಯೋದು ಬಂದ್ರೆ.
ಶ್ರೀ ಪಾಪ ಮಳಿ ಬಂದಕ್ ಬೇಜಾರಾಯ್ತು.
ಆಕ್ಚುಲಿ 3 ಗಂಟೆ ಆಗೈತಿ ಈಗ, ಬಟ್ ಕ್ಲೈಮೇಟ್ ನೋಡಿದ್ರೆ 7 ಗಂಟೆ 6 ಗಂಟೆ ಆಗೈತಿ ನೋಡ್ರಿ.
ಹಾ. ಧಾರವಾಡ ಬೆಂಗಳೂರೊಳಗೆ ಫುಲ್ ಮಳೆ.
ಎಲ್ಲ ಕನ್ನಡ ಅಭಿಮಾನಿಗಳ
ಹಾಯ್ ಫ್ರೆಂಡ್ಸ್, ನಾವು ಹುಬ್ಳಿ ಮಂದಿ ಬೆಂಗಳೂರಿಗೆ ಹೋಗ್ತಾ ಇದೀವಿ. ಬಟ್ ಬೆಂಗಳೂರಲ್ಲಿ ಮಳೆ ಇದೆ, ನೋಡ್ಬೋದು. ಬಟ್ ನಮ್ಮ ಹುಬ್ಳಿಲಿ ಮಳೆ ಇಲ್ಲ, ಯಾಕಂದ್ರೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ರೈತರು, ಅದಕ್ಕೆ ಮಳೆ ಬರ್ತಾ ಇದೆ. ಹುಬ್ಳಿಲಿ ಯಾರು ರೈತರೇ ಇಲ್ಲ.
ಹಾಯ್ ಫ್ರೆಂಡ್ಸ್, ಮಳಿ ಬರಾಕತ್ತೈತಿ ಅಂತ ನಾ ಹೇಳಾಕತ್ತಿದ್ದ, ಅರ್ಥ ಆಗ್ಲಿಲ್ಲ ಅನಿಸ್ತೈತಿ. ಅದಕ್ಕೆ ಇವ್ರು ಒಮ್ಮೆ ಹೇಳಿದ್ರು ನೋಡ್ರಿ. ಫ್ರೆಂಡ್ಸ, ಇಲ್ಲಿ ಎಲ್ಲಿ ವೆಜ್ ಇಲ್ಲ, ವೆಜ್ ಹೋಟೆಲ್ ಹುಡ್ಕೊಂತ ಹೊಂಟೇವಿ. ಹೌದಿಲ್ಲ ಈಶ್ವರ್?
ಹೌದು.
ನೀನಾರ ಮಾಡ್ಬೇಕಿಲ್ಲ?
ನಿನ್ ಸಂಬಂಧ ವೆಜ್ ತಿನ್ನಿಸಿ ನಾನು ನಾನ್ ವೆಜ್ ತಿಂತೀನಿ.
ನೋಡ್ರಿ, ಹುಡುಕೊಂತ ಹೊಂಟೆ ಹೋಟೆಲ್ ಬೆಂಗಳೂರೊಳಗ. ಇಷ್ಟೆಲ್ಲ ಹುಡ್ಕಿ ಮ್ಯಾಗ ಒಂದ ಒಂದ್ ಹೋಟೆಲ್ ಸಿಕ್ತ್ರಿ. ಅಲ್ಲಿ ಮುದ್ದಿ ಅಷ್ಟ ಐತಿ. ಅನಿವಾರ್ಯ ಈಗ ಅದನ್ನ ತಿನ್ನಬೇಕು. ಹಾಯ್ ಫ್ರೆಂಡ್ಸ, ಅರ್ಧ ಬೆಂಗಳೂರು ಹುಡುಕಿ ಬಂದ್ರು ವೆಜ್ ಸಿಗ್ಲಿಲ್ಲ. ಸಿಗ್ತೈತೇನೋ, ಮತ್ತೆ ಭಾಳ ಹುಡುಕ್ಬೇಕಿತ್ತು. ಅದ್ರ ಸಂಬಂಧ ರಾಗಿ ಮುದ್ದೆ ತಿನ್ನಾಕತ್ತೀನಿ ನೋಡ್ರಿ. ಈಗ ನಾವಿರುವಂತೆಲ್ಲ ಎಲ್ಲೆಲ್ಲೂ ವೆಜ್ ಇಲ್ಲ. ಫೈನಲ್ ರಾಗಿ ಮುದ್ದೆ. ಫ್ರೆಂಡ್ಸ್, ಅಲ್ಲಿ ಮುದ್ದೆ ತಿಂದು ಬಂದೆ, ಸಮಾಧಾನ ಅನಿಸ್ಲಿಲ್ಲ. ಮತ್ತೆ ಸೇವ್ ಪುರಿ ತಿನ್ನಾಕತ್ತೀನಿ. ಅಂತೆ ಸರ್, ವಿಡಿಯೋ ಕಾಲ್ ಒಳಗ ಕೇಕ್ ತೋರ್ಸಾಕತ್ತಾರ. ಬೆಂಗಳೂರು ತೋರ್ಸೋದ್ ಬಿಟ್ಟು.
ಬೆಂಗಳೂರು ಇದಾಕ ಇದು ಬಾದಾಮಿ.
ಫ್ರೆಂಡ್ಸ್, ನಾವಿಲ್ಲೇ ತಿಂದ್ವಿ ಪಾನಿಪುರಿ. ನಮ್ಮ ಫ್ರೆಂಡ್ಸ್ ಏನೇನೋ ತಗೊಳಕತ್ತಾರ. ಶ್ರೀ, ಏನ್ ಊಟ ಮಾಡ್ದಿ?
ಬೇಡ, ಹೇಳೋದಿಲ್ಲ. ಬಟ್ ಊಟ ಭರ್ಜರಿ ಅಲ್ಲ.
ನಾ ಇದೇ ತಿಂದೆ ಪಾನಿಪುರಿ.
ಈಗಿನ ಪಾನಿಪುರಿ ತಿಂದ್ರು ಊಟ ಮಾಡಕ್ಕಾಗಲಿಲ್ಲ ನಮ್ದಂತ್ರು.
ಭರ್ಜರಿ. ಹಾಯ್, ನಾವು ರೆಡಿಯಾಗಿ ಹೊಂಟ್ವಿ ಫಂಕ್ಷನಿಗೆ.
ಅಂಡ್ ಕಮೆಂಟ್ ಒಳಗೆ ಹೇಳ್ರಿ ನಮ್ ಗೆಟಪ್ ಹೆಂಗೈತೆ, ಔಟ್ಫಿಟ್ ಸರಿ.
ನೋಡ್ರಿ, ಬೆಂಗಳೂರು ಐತಿ ಇದು.
ಬೆಂಗಳೂರು ರೋಡ್. ಇವಾಗ ನಿಮ್ಗೆ ಏನೋ ಒಂದು ಸರ್ಪ್ರೈಸ್ ಐತಿ ಮುಂದ್ಗಡೆ, ಅದ್ ಮುಂದ್ಗಡೆನ ನೋಡ್ತೀರಂತ.
ಅದ ನಂತರ ಎಲ್ಲಾರು ಇಷ್ಟ ಪಟ್ಟ ಪಡ್ತಾರೆ, ಹೌದಿಲ್ಲ?
ಒಬ್ವಿಯಸ್ಲಿ 100%.
ನೋಡಂತ್ರಿ. ಹಾ, ನಮ್ಗ ಶಾಕ್ ಐತದ ನೋಡಿ. ಇಲ್ಲಿ ಅದು ಒಂದೇ ಕಡೆ ಅಲ್ಲ, ಭಾಳ ಕಡೆ ಹಂಗ ಸರ್ಪ್ರೈಸ್ ಇದಾವ, ಹೌದಿಲ್ಲ? ಅದು ಎಲ್ಲಾ ಕಡೆಗೂ ಐತಿ.
ಖರೆ, ಹಾ, ಅದೌದೌದು.
ಈ ಬೆಂಗಳೂರು ಅಂತಲ್ಲ, ಇಡೀ ಕರ್ನಾಟಕದಾಗನ. ನೋಡ್ರಿ ಅದೇನಂತ ಹೇಳಿ.
ಅವ್ರಂದ್ರ ಎಲ್ರಿಗೂ ಇಷ್ಟ. ಸೊ ಈಗ ಒಂದ್ ಹಿಂಟ್ ಸಿಕ್ಕಿರತ್ತ,
ಕ್ಲೂ ಕೊಟ್ಟಿನಿ, ನೀ ಕ್ಲೂ ಕೊಟ್ಟಿ. ಇರ್ಲಿ, ಗೊತ್ತಾಗೆ ಆಗಿರ್ತೈತಿ. ಅಂದ್ರೂ ನೋಡ್ತೀರಿ ಯಾರಂತ ಹೇಳಿ.
ಗೆಸ್ ಮಾಡ್ಕೊಂತೀರಿ, ಗೆಸ್ ಮಾಡ್ತೀರಿ.
ತೋರ್ಸ್ಲಿ? ನಾ ತೋರ್ಸೋರ್ಗ ಗೆಸ್ ಮಾಡ್ರಿ. ತೋರಿಸ್ತೇನೆ.
ಈಗ ಬೇಡ,
ಇನ್ನು ಹೋಗ್ಬೇಕ.
ನಮ್ ಮುಂದ ಕಾಣತೈತಿ.
ನೋಡ್ರಿ ನೀವು ಈಗ. ಅಪ್ಪು, ಕರುನಾಡ ರತ್ನ ಅಪ್ಪು. ಇದೇ ನಿಮ್ಗೆ ಸರ್ಪ್ರೈಸ್ ಅಂತ ನಾ ಹೇಳಿದ್ದೆ.
We are here.
ಬ್ಲಾಗ್ ಮಾಡ್ತಾಳೆ ಒಂದು ಯೂಟ್ಯೂಬ್ನಾಗ ಇವಾಗ ಮಾಡೋದು, ಇನ್ಸ್ಟಾ.
ಹಾಯ್ ಹಾಯ್ ಹಾಯ್, ಎಲ್ಲೋದಿ? ಹಾಯ್. ನಾವು ಮಾಲಿಗೆ ಬಂದ್ವಿ, GT Mall ನೋಡ್ರಿ, ತೋರಿಸ್ತೀನಿ ತಡ್ರಿ.
city mall.
ಮಸ್ತ್ ಐತಿ ಮಾಲ್ ಮಾತ್ರ ಬೆಂಗಳೂರೊಳಗೆ.
ಅಷ್ಟು ಏನು ದೊಡ್ಡದಿಲ್ಲ, ಓಕೆ ಓಕೆ ಐತಿ ಕಂಪೇರಿಂಗ್ ಟು ಅದರ್ ಮಾಲ್ಸ್.
ಪರವಾಗಿಲ್ಲ. ಮಾಲ್ ಮಾತ್ರ ಮಸ್ತ್ ಐತಿ. ಇಲ್ಲೇ ಐತಿ ಇವೆಂಟ್. ಒಳಗಡೆ ಹೋಗ್ತೀವಿ, ಮತ್ತೆ ಒಳಗಡೆ ಹೋಗಿ ಏನೇನ್ ಆಕೈತಿ ಅಂತ ಹೇಳಿ ತೋರಿಸ್ತೀವಿ.
ನಾ ವಿಡಿಯೋ ಮಾಡಿಸ್ಕೊಳತ್ತೇನೆ, ವಿಡಿಯೋ ಮಾಡಿಸ್ಕೊಳತ್ತೇನೆ, ವಿಡಿಯೋ ಮಾಡಿಸ್ಕೊಳತ್ತೇನೆ.
ಹಾ ಶ್ರೀ ಹಾಯ್. ಢನ್. ಮ್ಯಾಲ್ ಬಂದ್ವಿ ನಾವು.
ಹಾಯ್ ಹೇಳಲ್ಲ, ಏನಿಲ್ಲ, ಕ್ರಿಯೇಟರ್ಸ್ ಹಂಗ.
ನಾವಂತ್ರ ಮಸ್ತ್.
ಸೀರಿಯಸ್ಲಿ ಭಾಳ ದಿನದ ಮೇಲೆ ಹಿಂಗ ಟ್ರಿಪ್ ತರ ಬಂದೇವಿ. ಇವೆಂಟ್ ಇದ್ರು ನಾವು ಟ್ರಿಪ್ ತರನ ಫೀಲ್ ಮಾಡತ್ತೀವಿ.
ಹಾ,
ನಮ್ದು ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತ್ ಐತಿ.
ಮಸ್ತ್
ನೀವು ಫ್ರೆಂಡ್ಸ್ ಜೊತೆ ಹೋಗ್ರಿ,
ಚಲೋ ಆಕೈತಿ. ನಾವಂತ್ರ ಭಾಳ ಖುಷಿ ಎಂಜಾಯ್ ಮಾಡೀವಿ.
ಮತ್ತೆ ಇಲ್ಲದ ನೋಡ್ರಿ, ಉಡಾಳ ಉಡಾಳ. ಇಲ್ಲೊಬ್ರು ಕ್ರಿಯೇಟರ್ ಇದಾರೆ,
ಅವ್ರು ಹಾಯ್ ಹೇಳಂಗಿಲ್ಲ,
ಮೌನಿ.
ಎಕ್ಸೈಟ್ ಆಗೋದು.
My old hometown always felt so pretty, and no one's sending postcards from the city. I've been walking downtown every day.
ನೋಡ್ರಿ ಫ್ರೆಂಡ್ಸ್, ಇಲ್ಲೆಲ್ಲರೂ ಫೋಟೋಶೂಟ್ ಮಾಡ್ತಿದ್ದಾರೆ ವಿಜಯ್ ಸರ್ ಮತ್ತು ಭಾವನಾ ಮ್ಯಾಮ್ದು. ಈ ವಿಜಯ್ ಸರ್ದು ಮತ್ತು ಭಾವನಾ ಮ್ಯಾಮ್ದು ಫೋಟೋಶೂಟ್ ನಡೀತಿದೆ. ವಿಜಯ್ ಸರ್ ಸ್ವಲ್ಪ ನಾಚ್ಕೊತಿದ್ದಾರೆ ಭಾವನಾ ಮ್ಯಾಮ್ ಜೊತೆ ನಿಲ್ಲಕ್ಕೆ.
ಒಟ್ಟಲ್ಲಿ ಜೋಡಿ ಚಲೋ ಕಾಣ್ಸಾಕತೈತಿ. ಫುಲ್ ಎಲ್ಲರೂ ಮಸ್ತ್ ಎಂಜಾಯ್ ಮಾಡ್ಕೊತ ಫೋಟೋಶೂಟ್ ನೋಡ್ತಿದ್ದಾರೆ. ನಾವು ಎಂಜಾಯ್ ಮಾಡ್ಕೊತ ನೋಡ್ತಿದ್ದೀವಿ. ಹಾಗೆ ಇವಾಗ ವಿಜಯ ರಾಘವೇಂದ್ರ ಅವರ ಅಪ್ಪಾಜಿಯವರು ಆಗಮಿಸಿದರು, ಚೆನ್ನೇಗೌಡ್ರು ಸರು. ಮತ್ತು ಅವ್ರ ಕುಟುಂಬ ಸಮೇತವಾಗಿ ಇವಾಗ ಬರ್ತಿದ್ದಾರೆ. ನೋಡೋಣ್ರಿ ಮುಂದೆ ಫಂಕ್ಷನ್ ಹೆಂಗಾಗೈತಿ ಏನಂತ ಹೇಳಿ. ಡೈರೆಕ್ಟ್ರ್ ಸರ ಮತ್ತು ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ಲ ಕ್ಯಾಮ್ರಾಮೆನ್ಸು ಮತ್ತಂದ್ರೆ ಅತಿಥಿಗಳಾಗಿ ಎಲ್ಲರೂ ಆಗಮಿಸಾಕತ್ತಾರ. ನೋಡೋಣ್ರಿ ಮುಂದೆ ಏನೇನೈತಿ ಏನೇನಿಲ್ಲ ಅಂತ ಹೇಳಿ. ಆ ಡೈರೆಕ್ಟ್ರ್ ಸರ ಎಲ್ಲರಿಗೂ ಮಾತಾಡಿಸ್ತಿದ್ದಾರೆ. ಹೇಳ್ಬೇಕಂದ್ರೆ ಡೈರೆಕ್ಟ್ರ್ ಸರ ನಮ್ಮ ಧಾರವಾಡದವ್ರಂತೆ, ನಮಗೆ ಭಾಳ ಚಲೋ ನೋಡ್ಕೊಂಡ್ರು. ಇವಾಗ ಜಸ್ಟ್ ಮುರಳಿ ಸರ್ ಆಗಮಿಸಿದ್ದಾರೆ ನೋಡಿರಿ. ಭಾಳ ಅಂದ್ರೆ ಭಾಳ ಖುಷಿ ಆತ ಮುರಳಿ ಸರ್ಗೆ ಹತ್ರ ನೋಡಿ. ಅದ್ರಾಗೂ ನಾವೇ welcome ಮಾಡ್ಕೊಂಡು ಕರ್ಕೊಂಬಂದ್ವಿ ಸರ್ಗೆ. ಮಸ್ತ್ ಖುಷಿ ಅನ್ನಿಸ್ತು. ಇನ್ನೇನು ಇವಾಗ ಫಂಕ್ಷನ್ ಶುರು ಆಕೈತ್ರಿ, ನೋಡೋಣ.
ಹಿರಿಯರು ಹಾಗೂ ಸ್ನೇಹಿತರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಇಡೀ ಚಿತ್ರತಂಡ, ಚಿತ್ರತಂಡಕ್ಕೆ ಬೆಂಬಲವಾಗಿ ನಿಂತಿರುವಂತಹ ಕುಟುಂಬ ವರ್ಗದವರು, ಸ್ನೇಹಿತರ ಬಳಗ ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಮೊದಲಿಗೆ ಹಿರಿಯರಾಗಿರುವಂತ ಶ್ರೀ ಚಿನ್ನೇಗೌಡ ಸರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಇಡೀ ತಂಡಕ್ಕೆ ಶುಭ ಕೋರೋದಕ್ಕೆ ವಾಸನ ಅವರು ಕೂಡ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ನಮ್ಮೆಲ್ಲರ ಫೇವ್ರೆಟ್ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್.